ಬಾಗೇಪಲ್ಲಿ ತಾಲೂಕಿನಲ್ಲಿ ಇಂದು ಬೆಸ್ಕಾಂ ಕಚೇರಿಗೆ ಸೇರಿದ ಜಮೀನಿನ ತಡೆಗೋಡೆಯನ್ನು ಒಡೆದು ಅತಿಕ್ರಮಣ ಪ್ರವೇಶ ಮಾಡಿರುತ್ತಾರೆ. ಈ ಸಂದರ್ಭದಲ್ಲಿ ಪಟ್ರವಾರಪಲ್ಲಿ ವೆಂಕಟರಾಮಪ್ಪ ಮಾತನಾಡಿ, ಮಾನ್ಯ ಶಾಸಕರಾದ ಎಸ್ಎನ್ ಸುಬ್ಬಾರೆಡ್ಡಿ ಅವರ ಕೈವಾಡದಿಂದ ಭೂಗಳ್ಳರು ತಡೆಗೋಡೆಯನ್ನು ಹೊಡೆದು ಅಕ್ರಮ ಪ್ರವೇಶ ಮಾಡಿರುತ್ತಾರೆ ಎಂದು ಅನುಮಾನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬೆಸ್ಕಾಂ ಮಹಿಳಾ ಅಧಿಕಾರಿ ಉಷಾ, ಶಿವಾರೆಡ್ಡಿ, ನಾಗೇಶ್, ವೆಂಕಟರಾಮಪ್ಪ, ಬೆಸ್ಕಾಂ ಸಿಬ್ಬಂದಿ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ಶಶಿಕುಮಾರ್, ಬಾಗೇಪಲ್ಲಿ.
ನಿಮ್ಗೇನು ಗೊತ್ತಿಲ್ಲ ಹಾಗಾದ್ರೆ? ಸುಮ್ಮನೆ ಬಂದ್ಬಿಟ್ಟಿದ್ದೀರಿ ಈಗ ಅಲ್ಲಿಂದ.
ಸುಮ್ ಸುಮ್ನೆ
ನಾವೇನ್ ಸುಮ್ ಸುಮ್ನೆ ಬರ್ತೇವೆ?
ಸುಮ್ಮನೆ ರೋಡ್ ಮಾಡ್ಕೊಂಡಿದ್ದೀರಾ.
ನೀವು ಬರ್ಲಿಲ್ವಾ?
ಇವಾಗ ನೀವ್ ಹೆಂಗ್ ಬಂದ್ರಿ ಅಲ್ಲ, ನೀವ್ ಹೆಂಗ್ ಬಂದ್ರಿ ಇವಾಗ?
ಈಗ ನಾವು ಕೆಲಸ ಸ್ಟಾಪ್ ಮಾಡಿದೀವಿ, ನಾವು ಮಾತಾಡೋದ್ ಬೇಡ.
ಅಲ್ಲ, ನೀವ್ ಹೆಂಗ್ ಬಂದ್ರಿ ಇವಾಗ? ಸುಮ್ ಸುಮ್ ನಾವೇನು ಸುಮ್ ಸುಮ್ನೆ ಬಂದಿದ್ದೀವಿ, ನೀವ್ ಹೆಂಗ್ ಬಂದ್ರಿ?
ಇವಾಗ ಸಾಹೇಬ್ರ ಹತ್ರ ಕೂತ್ಕೊಂಡು ಸಾಲ್ವ್ ಮಾಡ್ಕೊಳ್ಳೋಣ ಅಂತ.
ಆಯ್ತು ಮೇಡಮ್, ಆಯ್ತು. ಈಗ ಎಲ್ಲಿ ನಮ್ ಇಲ್ಲ, ನಾವಲ್ಲ, ಸತ್ಯವಾಗ್ಲೂ ನಾವಲ್ಲ.
ಈಗ ಮಾಡ್ಕೊಂಡಿದ್ದೀರಿ ಇವಾಗ.
ನಾವಲ್ಲ ಮಾಡಿರೋದು ಮೇಡಮ್,
ನೀವೆಲ್ಲ ಅಂತಂದ್ರೆ ಇನ್ಯಾರು ಮಾಡ್ತಾರೆ ಇದನ್ನ? ಇನ್ಯಾರು ಮಾಡ್ತಾರೆ?
ನಾವು ಅಲ್ಲಮ್ಮ, ನಾವೆಲ್ಲ ಕಡೆನೂ ಅರ್ಜಿಗಳು ಕೊಟ್ಟಿದ್ದೇವೆ ತಹಸೀಲ್ದಾರ್ಗೆ, ನಿಮಗೆ, ಯೋಜನಾ ಪ್ರಾಧಿಕಾರಕ್ಕೆ.
ಈಗ ನಾವು ನಿಮ್ಮ ಮಾತಿಗೆ ಗೌರವ ಕೊಟ್ಟು ನಾವು ಸ್ಟಾಪ್ ಮಾಡಿದೀವಿ, ಇಲ್ಲಿ ಸ್ಟಾಪ್ ಮಾಡಿದೀವಿ, ಆಯ್ತಾ?
ಅಲ್ಲ ಅಲ್ಲ, ನಾವಿಲ್ಲ ಅಂತ ಹೇಳಿ ಈಗ ಏನ್ ಮಾಡ್ಬೇಕು ಹೇಳಿ ಮೇಡಮ್.
ಒಂದು ಫೈನಲ್ ಡಿಸಿಷನ್ ಇವಾಗ MLA ಸಾಹೇಬ್ರು ನೆಕ್ಸ್ಟ್ ವಾರದಲ್ಲಿ ಒಂದು ಇದನ್ನ ತಗೊಳ್ಳಿ ಅಂತ ಅಂದ್ಬಿಟ್ಟು ಕರೆದಿದ್ದಾರೆ.
ಸರಿ, ಆಯ್ತು ಆಯ್ತು ಮೇಡಮ್, ಹಂಗೆ ಮೇಡಮ್.
ಅಟ್ಲೀಸ್ಟ್ ಡಿಸಿಷನ್, ಫೈನಲ್ ಡಿಸಿಷನ್ಗೆ ಆಗೋವರೆಗೆ ಇರ್ಬೇಕು ಬೇಡವಾ? ಇದು ಈ ತರ ಎಲ್ಲ ಮಾಡೋದು ಏನಿತ್ತು ಅವಶ್ಯಕತೆ?
ನಾವಲ್ಲ ಮೇಡಮ್, ಇನ್ನು ನಮ್ಮ
ನಾವ್ ಮಾಡಿಲ್ಲ
ಇನ್ಯಾರು ಮಾಡಿರೋದು?
ಮೇಲೆ ಯಾಕೆ ನಮ್ಮ ಮೇಲೆ ಓದಿಸ್ತಾ ಇದ್ದೀರಾ?
ಮೇಡಮ್.
ನೀವು ನೋಡಿದ್ರಾ?
ಇನ್ಯಾರು ಮಾಡಿರೋದು ಹೇಳ್ರಿ.
ಇಲ್ಲ, ನಿಮ್ಮ ಆಫೀಸ್ನವ್ರು ಯಾರು ನೋಡಿದ್ರ? ನಾವು ಕಿತ್ತಾಕಿರೋದು ಆವತ್ತೇ ಮಾಡ್ತೇವೆ, ಅಡ್ಡಿ ಏನಿರ್ಲಿಲ್ಲ.
ನೀವ್ ಮಾಡ್ಬೇಕು ಅಂದ್ರೆ ಆವತ್ತೇ ಮಾಡ್ತಾ ಇದ್ವಿ ನಾವು. ಮಾಡೋವತ್ತಂದ್ರೆ ನಮ್ಗೆ ಇವಾಗ ಇವಾಗ ಮಾಡ್ಕೋಬೇಕಂತ ನಮ್ಗೆ ಏನಾದ್ರು.
ನಾವಲ್ಲ.
ಮೇಡಮ್ ಮಾತಾಡ್ತೀನಿ.
ఉన్నామంటే ಯಾವ ನಂಬರ್ ಯಾವ ಏನು ಹೆಂಗ తెలుసు. మన బాటలు వాయిస్ తెలుసు పాపం. తెలీదా?
ఏదైనా చెప్తే ఎవడు నమ్మదా?
ಮಾತಾಡ್ತೀನಿ.
ఏంటి ఇప్పుడు ఎవరో గలాట వాళ్ళు చేస్తున్నారు ఆడ. ఉన్నామంతే. ಯಾವ ನಂಬರ್ ಯಾವ ಹೆಂಗ ఏం తెలుసు? మన బాటలు వాయిస్కి ఏం తెలుసు పాపం. తెలీదా?
ಯಲ್ಲಂಪಲ್ಲಿ ಕೋರ್ಟ್ ಹತ್ರ ಕೆಲಸ ಇದೆ ಅಂತ ಹೋಗಿದ್ದೆ ಸರ್ ನಾನು. ಅಲ್ಲಿ KEB madam ಅವರು ಮತ್ತು ಯಾರೋ ಪಕ್ಕದ ಜಮೀನ್ದವರು ಮಾತಾಡ್ಕೊತಿದ್ರು, ಏನೋ ಡೌಟ್ ಬಂದು ಹೋದೆ. KEB property compound ಹಾಕಿದ್ರೆ ಯಾರೋ ಕಿತ್ತಾಕ್ಬಿಟ್ಟು ರಸ್ತೆ ಮಾಡ್ಕೊಂಡವ್ರೆ, ಗೌರ್ಮೆಂಟ್ ಪ್ರಾಪರ್ಟಿ ಅದು. ಮೇಡಮ್ ಅವ್ರು ಕೇಳ್ತಾ ಇದ್ರೆ ಅವ್ರು ನಮ್ಗೆ ಗೊತ್ತಿಲ್ಲ, ಇದರಲ್ಲಿ ಯಾರ್ಯಾರು ಶಾಮೀಲ್ ಆಗವ್ರೆ ಬಾಗೇಪಲ್ಲಿ ತಾಲೂಕಲ್ಲಿ. ಗೌರ್ಮೆಂಟ್ ಪ್ರಾಪರ್ಟಿಗೆ ಸೆಕ್ಯೂರಿಟಿ ಇಲ್ಲ ಅಂದರೆ ಜನರಿಗೆ ಯಾವ ಥರ ಸೆಕ್ಯೂರಿಟಿ ಇದೆ ಸರ್? ಈ ತಾಲೂಕಲ್ಲಿ ತುಂಬ ಭ್ರಷ್ಟಾಚಾರ ನಡೀತಾ ಇದೆ. ಇದು ಈ ಗಮನ ಶಾಸಕರಿಗೆ ಬಂದೈತೆ ಇಲ್ವೋ ಗೊತ್ತಿಲ್ಲ. ಆಪೋಸಿಟ್ ಅವ್ರು ನಾನು ಮೇಡಮ್ ಅವ್ರು ಕೇಳ್ತಾರೆ, ಅವರು MLA ಅವರು ಹೇಳಿದ್ದೀವಿ, MLA ಅವರೇ ತೆಗಿಸೋರೆ ಅಂತ MLA ಸಾಹೇಬ್ರ ಮೇಲೆ ಹೇಳ್ತಾವ್ರೆ ಅವರು, ಪಕ್ಕದ ಜಮೀನವರು. ದಯವಿಟ್ಟು ಇದು ತಹಶೀಲ್ದಾರ್ ಅವ್ರ ಗಮನಕ್ಕೆ ತರಬೇಕು, ಪತ್ರಿಕೋದ್ಯಮಕ್ಕೆ ನಾನು ಮನವಿ ಮಾಡ್ತಾಯಿದ್ದೀನಿ.
ಸರ್, ಆಮೇಲೆ ಈ ಸರ್ವೆ ಡಿಪಾರ್ಟ್ಮೆಂಟ್ ಅವರೇ ಸರ್ವೆ ಮಾಡೋಕ್ಕೆ ಹೋಗ್ತಾ ಇಲ್ಲ ಅಂತ ಒಂದು ಕಂಪ್ಲೇಂಟ್ ಇದೆ ಸರ್ ಅಲ್ಲಿ.
ಎಲ್ಲೋಗ್ತಾರೆ ಸರ್? MLA ಅವರೇ ಶಾಮೀಲ್ ಆಗಿದ್ದಾರೆ ಅಂದರೆ ಯಾರು ಹೋಗ್ತಾರೆ ಹೇಳಿ?
ಹ್ಞೂ.
ಹೋದರೆ ಅವ್ರಿಗೆ ಉದ್ಯೋಗ ಇರಲ್ಲ.
ಹಾಂ.
ಇದು KEB office ಪ್ರಾಪರ್ಟಿನೇ ಹಿಂಗಾದರೆ ಸಾಮಾನ್ಯ ಜನರ ಪ್ರಾಪರ್ಟಿ ಜಾಗಗಳು ಹೆಂಗೆ ಸರ್?
ಹಾಂ.
ದಯವಿಟ್ಟು ಪತ್ರಿಕೋದ್ಯಮದವರು ಈ ತಾಲೂಕಲ್ಲಿ ತುಂಬ ಭ್ರಷ್ಟಾಚಾರ. ಎಲ್ಲಿ ಹೋದ್ರು ಸರ್ ಪಂಚಾಯತ್ಗೆ ಹೋಗಿ ದುಡ್ಡು ಇಲ್ಲದೆ ಏನು ಸರ್, ಡೆತ್ ಸರ್ಟಿಫಿಕೇಟ್ ದುಡ್ಡು ಕೇಳ್ತಾವ್ರೆ, 600 ರೂಪಾಯಿ 500 ರೂಪಾಯಿ.
ಹ್ಞೂ. ಹ್ಞೂ.
ದಯವಿಟ್ಟು ಪತ್ರಿಕೋದ್ಯಮದವರು ಈ ತಾಲೂಕನ್ನ ಕಾಪಾಡಬೇಕು.
ಹ್ಞೂ.
ನಾವೆಲ್ಲ MLA ಸಾಹೇಬರಿಗೆ ಓಟ್ ಹಾಕಿ ಗೆಲ್ಲಿಸಿ ಇವರೇ ಈ ಥರ ಮಾಡಿದ್ರೆ ಹೆಂಗೆ ಸರ್? ದಯವಿಟ್ಟು ಇದನ್ನು ಖಂಡಿಸ್ಬೇಕು. ಆ KEB officer compound ಹಾಕಿಸಿ. ಆ ಮೇಡಮ್ ಅವರು ಪಾಪ ಭಯ ಪಟ್ಟವ್ರು ಅವರು. ದಯವಿಟ್ಟು ಇದು ಗಮನ ಹರಿಸ್ಬೇಕು ಸರ್.
ಈ ಬೆಸ್ಕಾಮ್ದು ನಮ್ಮದು ಜಾಗ ಟೋಟಲ್ಲು 18 ಗುಂಟೆ ನಮಗೆ ಗೌರ್ಮೆಂಟಿಂದ ಆಗಿರೋದು. ಇದರಲ್ಲಿ ನಮಗೆ ಈ ಬೌಂಡ್ರಿ ಹಾಕ್ಕೊಂಡಿರೋದು ಮಾತ್ರ 15 ಗುಂಟೆ ಬರ್ತಾ ಇದೆ. ನಾವು ಇದುವರೆಗೂ ತಾಲೂಕು ಆಫೀಸ್ಗೆ ಸರ್ವೆ ಮಾಡಿಕೊಡಿ ಅಂತ ಅಂದ್ಬಿಟ್ಟು ಕೂಡ ಒಂದು ಎರಡು ಮೂರು ಬಾರಿ ಲೆಟ್ರೆಲ್ಲ ಕೊಟ್ಟಿದ್ದೀವಿ. ಅದ್ರದ್ದು ಸರ್ವೆ ಮಾಡಿಸ್ಬೇಕು ಅಂತಲೇ ನಾವು ಇದ್ದಿದ್ದು. ಬಟ್ ಇದು ಕಟ್ಟಡದ ಕಾಮಗಾರಿಗೆ ಕಾರ್ಪೊರೇಟ್ ಆಫೀಸಿಂದ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಅನುಮೋದನೆ ಆಗಿದ್ದು, ನಾವು ಕೆಲಸ ಶುರು ಮಾಡಿಸಿದ್ದೀವಿ. ಕೆಲಸ ಶುರು ಮಾಡಿಸೋ ಟೈಮಲ್ಲಿ ನಮಗೆ ಪಕ್ಕದ ಜಮೀನವರು ರೋಡ್ಗೆ ನಮಗೆ ಜಾಗ ಬಿಡಬೇಕು ಅಂತೇಳಿ ಕೆಲಸನ ಸ್ಟಾಪ್ ಮಾಡಿಸಿದ್ರು. ನಾವು ಇದೇನಿದೆ ಅದು ದೊಡ್ಡವ್ರ ಮುಖಾಂತರ ಸಾಲ್ವ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇನ್ನೇನು 6 ತಿಂಗಳು ಆಯ್ತಾ ಬಂತು. ಸರಿ ಅಂತ ಅಂದ್ಬಿಟ್ಟು ಮತ್ತೆ ಇವತ್ತು ಬಂದು ನೋಡಿದ್ರೆ ಇದು ಚಪ್ಪಡಿ ಕಲ್ಲೆಲ್ಲ ಬೌಂಡ್ರಿ ಇದೆಲ್ಲ ಓಪನ್ ಮಾಡಿಕೊಂಡು ಅಲ್ಲಿ ಆ ಕಡೆ ಪಕ್ಕದ ಜಮೀನಲ್ಲೆಲ್ಲ ಕೆಲಸ ಮಾಡಿಸ್ತಾಯಿದ್ರು. ಬಟ್ ಯಾರು ಇದು ಈ ಕೆಲಸ ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ ನಮಗೆ. ಈ ಥರ ಆಗಿದೆ ಇಷ್ಟು. ನಾವು ಇದನ್ನು ಸಾಲ್ವ್ ಮಾಡ್ಕೊಳ್ಳೋಣ ಅನ್ನೋಷ್ಟರಲ್ಲಿ ಈ ಥರ ಎಲ್ಲ ನಮ್ಮದು ಕಾಂಪೌಂಡು, ಚಪ್ಪಡಿ ಕಲ್ಲು ಕಾಂಪೌಂಡ್ ಎಲ್ಲ ಹೊಡೆದಾಕಿ ಒಳಗಡೆ ಎಲ್ಲ ಹೋಗಿ ಮೇಲಾಧಿಕಾರಿಗಳಿಗೆಲ್ಲ ನಾವು ತಿಳಿಸಿದ್ದೀವಿ ಆಲ್ರೆಡಿ.
ಇದು ಮೇಲಾಧಿಕಾರಿಗಳು ತಿಳಿಸಿದ್ರು ಮೇಡಮ್ ಇದನ್ನು? ಏನಂತ ಹೇಳ್ತಾರೆ ಅವರು? ಏನು ತಿಳಿಸ್ತಾ ಇದ್ದಾರೆ ಮೇಡಮ್ ಅವರು? ಅಲ್ಲ ಹೇಳಿ, ಪರವಾಗಿಲ್ಲ ಒಂಚೂರು.
ಅವರು MLA ಸಾಹೇಬ್ರ ಹತ್ರ ಮುಖಾಂತರ ಮಾತಾಡಿ ಇದನ್ನು ಸಾಲ್ವ್ ಮಾಡ್ಕೊಳ್ಳೋಣ ಅಂತ ಹೇಳಿದ್ದಾರೆ.
6 ತಿಂಗಳಿಂದನೂ ಹಂಗೆ ಆಯ್ತಾ ಮೇಡಮ್ ಇದು ಸಬ್ಜೆಕ್ಟು?
6 ತಿಂಗಳು ಅಂತೆಲ್ಲ ಆಯಿತು. ಅವರು ಕೂಡ ಭೇಟಿಯಾಗೋದಕ್ಕೆ ನಮಗೆ ಸಮಯಾವಕಾಶ ಸಿಗ್ತಾ ಇಲ್ಲ.
ಹ್ಞೂ,
ಸೊ ಹಾಗಾಗಿ ಇದನ್ನು ಇಲ್ಲಿಗೆ ಪೆಂಡಿಂಗ್ ಇಟ್ಟಿದ್ದೀವಿ.
ಓಕೆ
KEB ಅವ್ರದ್ದು ಜಾಗ ಅಲ್ಲಿ ಏನೋ ಕೆಲಸ ಇದ್ರೆ ನಾವು ಹೋಗಿದ್ದರೆ ಅಲ್ಲಿ ಯಾರೋ ಒಬ್ಬರು ಇದು ಕಾಂಪೌಂಡ್ ಎಲ್ಲ ಹೊಡೆದಾಕಿ ಯಾವತ್ತು ಜಾಗ ಎಲ್ಲ ಪಾಪ ಒತ್ತುವರಿ ಮಾಡಿದ್ದಾರೆ. ನಾವು ಹೋಗಿದ್ರೆ ಅಲ್ಲಿ KEB ಅವರು ಮೇಡಮ್ನವರು ಹೊಸ್ದಾಗಿ ಬಂದಿದ್ದಾರೆ ಪಾಪ, ಅವ್ರಿಗೇನೂ ಗೊತ್ತಿಲ್ಲ. ಆದರೂ ಅವರೆಲ್ಲ ಮುಂಚೆನೇ ಇದಕ್ಕೆ ಮುಂಚೆನೇ ಈ ಸರ್ವೆ ಆಫೀಸ್ಗೆ ಅರ್ಜಿ ಕೊಟ್ಟಿದ್ದಾರಂತೆ, ಎಲ್ಲ ಹೇಳಿದಾರಂತೆ ಸರ್ವೆ ಮಾಡಬೇಕು ಅಂತ. ಅವರು ಮಾಡಿಲ್ಲ. ಅವ್ರಿಗೆ ಏನೂ ಮಾಹಿತಿ ಇವರು ಕೊಟ್ಟಿಲ್ಲ ಬಾಗೇಪಲ್ಲಿ ತಾಲೂಕು ಸರ್ವೆ ಆಫೀಸ್ ಅವರು. ಅದಕ್ಕೆ ಅವರು ಪಾಪ ಜಾಸ್ತಿ ನೋವು ಆಗ್ತಾ ಇದ್ದಾರೆ. ಅಲ್ಲಿಂದ ನಾವು ಬಂದು ನೋಡಿಕೊಂಡು ಇಲ್ಲಿ ಬಂದರೆ ಏನೇನೋ ಅದು ಇದು ಅಂತ ಆವಾಜ್ ಹಾಕಿ ನಮ್ಮ ತಾಲೂಕಲ್ಲಿ ಎಲ್ಲ ಅವ್ರಿಗೆ ಬೆದರಿಸಿದ್ದಾರೆ. ಪಾಪ ಅವ್ರು ಏನು ಮಾಡಬೇಕು ಅಂತ ಅವ್ರಿಗೇನೂ ಗೊತ್ತಾಗ್ತಾ ಇಲ್ಲ. ಸರ್ಕಾರದ ಕೆಲಸ ಅದು, ಸರ್ಕಾರದ ಜಾಗ. ಆ ಜಾಗಕ್ಕೆ ಮರ್ಯಾದೆ ಇಲ್ಲದೆ ಇದ್ದರೆ ರೈತರ ಜಾಗ ಇನ್ನು ಹೆಂಗೆ ಇವರು ಉಳಿಸ್ಕೊಡ್ತಾರೆ, ಹೆಂಗೆ ಸರ್ವೆ ಮಾಡ್ತಾರೆ, ಅದೆಲ್ಲ ಇವ್ರಿಗೆ ಮೈಂಡಲ್ಲಿಲ್ಲ. ಆದ್ದರಿಂದ ದಯವಿಟ್ಟು ನಮ್ಮ ಸರ್ಕಾರದವರೇ ಅದಕ್ಕೆ ಮರ್ಯಾದೆ ಕೊಡಬೇಕು. ಮರ್ಯಾದೆ ಕೊಡದೇ ಇದ್ದರೆ ಇನ್ನೇನಕ್ಕೆ ಸರ್ಕಾರ ಇರಬೇಕು, ಏನಕ್ಕಪ್ಪ ಸರ್ಕಾರದ ಕೆಲಸ ಮಾಡಬೇಕು? ಅದಕ್ಕೆ ದಯವಿಟ್ಟು ಈ ತಾಲೂಕಿನ ಶಾಸಕರು ಎಲ್ಲರೂ ದಯವಿಟ್ಟು ಅದಕ್ಕೆ ಇಮಿಡಿಯೇಟ್ಲಿ ಅದು ಏನು ಅಂತ ಪರಿಶೀಲನೆ ಮಾಡಿ ಅವ್ರಿಗೆ ಒಂದು ಸಹಾಯ ಕಲ್ಪಿಸ್ಕೊಡ್ಬೇಕು ಅವ್ರಿಗೆ.
ಸರ್. ಈಗ ಆ ಒಂದು ಒತ್ತುವರಿಗೆ ಶಾಸಕರ ಸಪೋರ್ಟ್ ಇದೆ ಅಂತ ಅಲ್ಲಿ ಕಂಡು ಬರ್ತದೆ.
ಅಂತ ಇನ್ಫಾರ್ಮೇಶನ್ ಅವರೇ ಹೇಳ್ತಾ ಇದ್ದಾರೆ. ಸುಬ್ಬಾರೆಡ್ಡಿ ಶಾಸಕರು ಅವರೇ ಇರೋದು ಅಂತ ಅವರು ಮಾಹಿತಿ ಕೊಟ್ಟಿದ್ದಾರೆ. ನಮ್ಮ TRIKALAVANI NEWSಗೆ ಅವರೇ ಕೊಟ್ಟಿದ್ದಾರೆ, ಬೇರೆಯವ್ರು ಯಾರೂ ಇಲ್ಲ. ಅದು ನಾವು ನೋಡಿದ್ದೀವಿ TRIKALAVANI NEWSಗೆ ಅದೆಲ್ಲ ಗೊತ್ತಾಗಿದೆ.
ಅಲ್ಲ, ನೀವು MLAಗೆ ಏನೇ ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಆದ್ದರಿಂದ ನಾವು ಒಳ್ಳೆ ಇದು ಮಾಡಬೇಕು, ಅದಕ್ಕೆ ಸಪೋರ್ಟ್ ಮಾಡಬೇಕು, ಬೇರೆಯವ್ರಿಗೂ ಸಪೋರ್ಟ್ ಮಾಡಬಾರ್ದು. ಸರ್ಕಾರದ ಕೆಲಸಕ್ಕೆ ಮಾತ್ರ ನೀವು ಇದು ಕೊಡಬೇಕು. ಸರ್ಕಾರಕ್ಕೇನೆ ಅನ್ಯಾಯ ಮಾಡಿದ್ರೆ ಇನ್ನೇನಕ್ಕೆ ಸರ್ ನೀವೆಲ್ಲ? ಫಸ್ಟು ಅದು ಇದು ಮಾಡಬೇಕು.
ಅಲ್ಲ ಸರ್, ಜಮೀನು ಪಕ್ಕದಲ್ಲಿದ್ದ ಶಿವಾರೆಡ್ಡಿ ಅವರೇ ಹೇಳ್ತಾ ಇದ್ದಾರೆ MLA ಅವರೇ ಸಪೋರ್ಟ್ ಇದೆ ಅಂತ.
ಅದೇ ಇವರೇ ಅಂತ ನಮಗೂ ಕೂಡ ಮಾಹಿತಿ ಇದೆ, ನಮಗೇನು ಇವ್ರ ಮೇಲೇನೆ ನಮಗೆ ಬರ್ತಾಯಿದೆ.
ಈಗ ಸರ್ವೆ ಡಿಪಾರ್ಟ್ಮೆಂಟ್ ಅವ್ರು ಯಾಕೆ ಸರ್ ಹೋಗ್ತಾ ಇಲ್ಲ?
ಸರ್ವೆ ಡಿಪಾರ್ಟ್ಮೆಂಟ್ ಅವರು ಅದು ಏನೋ ಅವ್ರಿಗೂ ಇವ್ರಿಗೂ ಶಾಮಿಲ್ ಆಗಿದ್ದಾರೆ. ಅವರು ಏನೋ ರೈತರಿಗೆ ಇವರು ಇನ್ನೇನು ಮಾಡ್ತಾರೆ ಅಂತ ನಮ್ಗೆ ಬರಬೇಕು ಸರ್ವೆ ಆಫೀಸಿಂದ.
ಹ್ಞೂ
ಅದು ಸರ್ಕಾರದ ಕೆಲಸ ಮಾಡಿಲ್ಲ ಅಂದರೆ ಅಲ್ಲಿಗೆ ಇವರು ರೈತರದ್ದು ಏನು ಮಾಡ್ತಾರೆ?
ಹ್ಞೂ
ರೈತರದ್ದು ಮಾಡಲ್ಲ ಇವರು.
ಹ್ಞೂ
ಕಾಸು ತಗೊಂಡು ಸರ್ವೆ ಆಫೀಸಲ್ಲಿ ಕೂಡ ಗೋಲ್ಮಾಲ್ ಮಾಡ್ತಾ ಇದ್ದಾರೆ.
ಹ್ಞೂ
ಅದಕ್ಕೆ ಇದೆಲ್ಲ ಇದು ಮಾಡಬೇಕು ಅಂತೇಳಿ ನಾವು ತ್ರಿಕಾಲವಾಣಿಯಿಂದ
ಈಗ ನಿಮ್ಗೇನು ಅನಿಸುತ್ತೆ ಸರ್, MLA support ಇದೆಯಾ ಅನಿಸ್ತದ?
ಇದಾರೆ ಅಂತ ಎಲ್ರಿಗೂ ಅನಿಸುತ್ತೆ.
ಹ್ಞೂ ಸರ್.
ಅಲ್ಲಿ ಸ್ಪಾಟಲ್ಲಿ ಇದ್ರು ಇನ್ನೂ ಒಂದು 10 ಜನ, ಅವ್ರಿಗೂ ಎಲ್ರಿಗೂ ಅದೇ ಅನಿಸುತ್ತೆ.
ಈಗೇನು ಸರ್ ಈ ಕೇಸ್ ಲೋಕಾಯುಕ್ತರ ತನಕ ತಗೊಂಡು ಹೋಗ್ತೀರಿ ಹೆಂಗೆ?
ಅದು ಹೋಗ್ಬೇಕು ಅಂತ ಆಫೀಸ್ ಅವರು ಬಂದಿದ್ದಾರೆ. ರೈತರು ಒಂದು 50 ಜನ 60 ಜನ ಬಂದಿದ್ದಾರೆ. ಎಲ್ಲ ಇದು ತಗೊಂಡು ಹೋಗ್ತಾರೆ. ಒಂದು ಒಂದು 10 ದಿನ ಬಿಟ್ಕೊಂಡು ಎಲ್ಲ ಇದೆಲ್ಲ ಕಂಪ್ಲೀಟ್ ಆಗುತ್ತೆ. ಇಷ್ಟೇಳಿ ನಮ್ಮ ತ್ರಿಕಾಲವಾಣಿಯಿಂದ.
ಸರಿ.